ಹಸಿ ಮಾಂಸ ಸೇವನೆಯಿಂದ ಅಪಾಯಗಳು ಕಟ್ಟಿಟ್ಟ ಬುತ್ತಿ ಎಂದು ಆರೋಗ್ಯ ತಜ್ಞರು ಹೇಳ್ತಾರೆ. ಹಸಿ ಮಾಂಸದಲ್ಲಿರುವಂತಹ ಅತಿಯಾದ ವಿಟಮಿನ್ ಎ ಮತ್ತು ತಾಮ್ರದ ಅಂಶ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮಗಳನ್ನು ಉಂಟು ಮಾಡಬಹುದು. ಬ್ಯಾಕ್ಟೀರಿಯಾದ ಮಾಲಿನ್ಯ ಮತ್ತು ನಂತರದ ಸೋಂಕುಗಳು ಪ್ರಮುಖ ಅಂಗಗಳ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಇರುವುದರಿಂದ ಬೇಯಿಸದ ಆಹಾರವನ್ನು ಸೇವಿಸಲೇಬೇಡಿ ಎಂದು ವೈದ್ಯರು ಹೇಳ್ತಾರೆ. ವೈದ್ಯರು ಇಷ್ಟೆಲ್ಲ ಹೇಳಿದ್ರು ಸಹ ಇಲ್ಲೊಬ್ಬ ಪುಣ್ಯಾತ್ಮ ತನ್ನ ಪುತ್ರನಿಗೆ ಹಸಿ ಮಾಂಸ ತಿನ್ನಲು ಉತ್ತೇಜನ ನೀಡ್ತಾ ಇರುವುದು ನಿಜಕ್ಕೂ ಕೂಡ ಆಘಾತಕಾರಿಯಾಗಿರುವಂತಹ ಸಂಗತಿಯಾಗಿದೆ. ರಮೇಶ್ ವಂಟಿ ಹೆಸರಿನ ಇನ್ಸ್ಟಾಗ್ರಾಂನಲ್ಲಿ ವಿಡಿಯೋವನ್ನ ಅಪ್ಲೋಡ್ ಮಾಡಲಾಗಿದೆ. ವಿಡಿಯೋದಲ್ಲಿ ಪುಟ್ಟ ಬಾಲಕನೊಬ್ಬ ಪ್ಲಾಸ್ಟಿಕ್ ಕವರ್ನಿಂದ ಒಂದೊಂದೇ ಚಿಕನ್ ಪೀಸ್ ತೆಗೆದು ತಿಂತಾ ಇರುವಂತಹ ದೃಶ್ಯವಿದೆ. ಹಸಿ ಚಿಕನ್ ತಿಂತಿರೋ ನನ್ನ ಮಗ, ಇವನಿಗೆ ಚಿಕನ್ ಅಂದ್ರೆ ತುಂಬಾ ಇಷ್ಟ ಎಂದು ಹೆಮ್ಮೆಯಿಂದ ಹೇಳಿಕೊಂಡಿದ್ದಾನೆ. ಆದರೆ ಇದರ ಮುಂದಿನ ಪರಿಣಾಮದ ಬಗ್ಗೆ ತಂದೆಯಾದವನು ಯೋಚನೆ ಮಾಡಿಯೇ ಇಲ್ಲ. ಬಾಲಕ ಹಸಿ ಮಾಂಸ ತಿಂತಾ ಇರುವಂತಹ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ವಿಡಿಯೋ ಮೂಲ ಯಾವುದು ಎಂಬುದು ತಿಳಿದಿಲ್ಲ. ಆದರೆ ಈವರೆಗೂ ಎರಡು ಲಕ್ಷಕ್ಕೂ ಅಧಿಕ ಮಂದಿ ವಿಡಿಯೋವನ್ನ ವೀಕ್ಷಣೆ ಮಾಡಿದ್ದಾರೆ. ವಿಡಿಯೋ ನೋಡಿದ ಬಹುತೇಕ ನೆಟ್ಟಿಗರು ಬಾಲಕನ ತಂದೆಯನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಈ ರೀತಿಯ ವಿಡಿಯೋ ಮಾಡಿದ್ದೀರಲ್ಲ, ನಿಮಗೆ ಸ್ವಲ್ಪನೂ ಬುದ್ಧಿ ಇಲ್ವಾ? ಆ ಮಗುಗೆ ನೀವು ಬುದ್ಧಿ ಹೇಳಬೇಕು ಅಂತದ್ರಲ್ಲಿ ನೀವೇ ತಿನ್ನೋಕೆ ಕೊಟ್ಟು ವಿಡಿಯೋ ಬೇರೆ ಮಾಡಿದ್ದೀರಲ್ಲ, ನಿಮ್ಗೇನು ಬುದ್ಧಿ ಇಲ್ವಾ ಎಂದು ನೆಟ್ಟಿಗರು ಕಮೆಂಟ್ ಮೂಲಕ ಟೀಕಿಸಿದ್ದಾರೆ.
ಪೂರಾ ಹಸಿ ತಿನ್ನೋದು ಒಟ್ಟು ಖಾಲಿ ಮಾಡ್ತೇನದು? ಹಾಂ.
ಹ್ಮ್ ಹ್ಮ್ ಎಲ್ಲದಕ್ಕಿಂತ ಮೊದಲು ನಾ ತಿಂತೀನಿ.